ನಮಸ್ತೆ ಎಲ್ಲರಿಗೂ, ಹೋಳಿ ಹಬ್ಬದ ಶುಭಾಶಯಗಳು. ನಾನು ಕೃಷ್ಣವೇಣಿ ಹಾವೇರಿಯಿಂದ ಬಸವ ಅಕ್ಯು ಅಕಾಡೆಮಿಯ ಒಂದು ಹೀಲರ್ ಆಗಿ ವರ್ಕ್ ಮಾಡ್ತೇನೆ ನಾನು ಹಾವೇರಿಯಲ್ಲಿ. ನಾವು ರಾಣೆಬೆನ್ನೂರಲ್ಲಿ ಫೆಬ್ರವರಿ ಏಳು, ಎಂಟು, ಒಂಬತ್ತು ಮೂರು ದಿನ ಕ್ಯಾಂಪ್ ಮಾಡಿದ್ವಿ. ಆ ಕ್ಯಾಂಪ್ನಲ್ಲಿ ಫ್ರೀ ಕ್ಯಾಂಪ್ ಮಾಡಿದ್ವಿ. ಆ ಕ್ಯಾಂಪಲ್ಲಿ ಬಂದು ನಮ್ಮ ಬಸವ ಅಕಾಡೆಮಿಯಿಂದ ಒಬ್ರು ಟ್ರೀಟ್ಮೆಂಟ್ ತಗೊಂಡೋಗಿದ್ರು. ಅವ್ರು ಹೇಳ್ತಾ ಇದ್ದಾರೆ ಇವಾಗ ಅವರ ಅನುಭವವನ್ನ ನಾವು ಅವ್ರ ಬಾಯಿಂದನೇ ಕೇಳೋಣ ಬನ್ನಿ.
ಅದೇ ನನಗೆ ಒಂದು ವೀಕ್ ಹಿಂದೆ ಹಲ್ಲು ನೋವು ಬಂದಿತ್ತು.
ಹಾ
ನೈಟ್ ಬಂದಿತ್ತು. ಅವಾಗ ಟ್ಯಾಬ್ಲೆಟ್ ಏನು ಅಲ್ಲಿ ಸಿಗಲ್ಲ ಅಂತ ಹೇಳಿ ಅದು colortherapy ಯೂಸ್ ಮಾಡಿದ್ದೆ. ಲೆಫ್ಟ್ ಹ್ಯಾಂಡ್ ಹೆಬ್ಬೆಟ್ಟಿಗೆ ಬ್ಲ್ಯಾಕ್ ಕಲರ್ ಒಂದು ಟೂ ಇಂಚ್ ಫುಲ್ ಹಾಕಿದ್ದೆ.
ಹಾ ಓಕೆ ಹಾ ಓಕೆ
ಒಂದು ಹತ್ತು ನಿಮಿಷದಲ್ಲಿ ನನಗೆ ಅದು ರಿಲೀಫ್ ಸಿಕ್ತು.
ಓಕೆ ಡಾಕ್ಟರ್ ಏನ್ ಹೇಳಿದ್ರು?
ಇಲ್ಲ, ಡಾಕ್ಟ್ರ್ ನನಗೆ ಅದು ರೂಟ್ ಕೆನಾಲ್ ಮಾಡಿ ಕ್ಯಾಪ್ ಹಾಕಬೇಕು ಅಂತ ಹೇಳಿದ್ರು.
ಹಾಕ್ಬೇಕು ಅಂತ ಹೇಳಿದ್ರು. ನಿಮ್ಗೆ ಹತ್ತು ನಿಮಿಷದಲ್ಲಿ ರಿಲ್ಯಾಕ್ಸ್ ಆಗೋಯ್ತಾ?
ಹಾಂ, ಬಟ್ ಅದು ನೋವಿಗೆ ಏನು ಟ್ಯಾಬ್ಲೆಟ್ ಏನು ಕೊಟ್ಟಿದ್ದಿಲ್ಲ.
ಹಾ
ಅದು colortherapy ನನಗೆ ರಿಲ್ಯಾಕ್ಸ್ ಆಯಿತು.
ಓಕೆ ಓಕೆ ಓಕೆ
ತುಂಬ ಚೆನ್ನಾಗಿದೆ ಅಂತ ಮತ್ತೆ ನಾನು ಅದನ್ನ ಕಂಟಿನ್ಯೂ.
ಮತ್ತೆ ಟ್ರೀಟ್ಮೆಂಟ್ ಅವಾಗ ನೀವು ಫ್ರೀ ಆಗಿ ತಗೊಂಡಿದ್ರೆ ಅದನ್ನ ನೆನ್ಪಿಟ್ಕೊಂಡು ಮಾಡಿದ್ದೀರಾ.
ಹಾಂ ಮತ್ತು ಹಾಂ, ಹೌದು.
ಸೊ ಇವಾಗ ಮತ್ತೆ ಟ್ರೀಟ್ಮೆಂಟ್ ಬಂದಿದ್ದೀರಾ. ನೋಡಿ, ಅವರು ರಾಣೆಬೆನ್ನೂರಿಗೆ ಬಂದಿದ್ರು. ಆ ಮೂರು ದಿನದಲ್ಲಿ ಅವರು ಫಸ್ಟ್ ಡೇ ಒಂದ್ಸಲ ಬಂದ್ ಹೋದ್ರು, ಅವರು ಟ್ರೀಟ್ಮೆಂಟ್ ತಗೊಂಡಿದ್ರು. ನಾನು ಅಬ್ಸರ್ವ್ ಮಾಡಿದ್ದೀನಿ. ಅದಾದ್ಮೇಲೆ ಅವ್ರ ಮಕ್ಕಳನ್ನ ಕರ್ಕೊಂಡ್ ಬಂದಿದ್ರು, ಅವ್ರ ಹಸ್ಬೆಂಡ್ ನ ಕರ್ಕೊಂಡ್ ಬಂದಿದ್ರು. ತುಂಬಾ ಜನಕ್ಕೂ ಹೇಳಿದ್ದಾರೆ ಕೂಡ ಅವರು. ನಾನು ಅಬ್ಸರ್ವ್ ಮಾಡಿದ್ದೆ. ಆಗ ಅವ್ರಿಗೆ ತಿಳ್ಕೊಂಡಿದ್ದದ್ದು, ಅವಾಗ ಹಾಕೊಂಡಿದ್ದು. ಸೊ ಅವ್ರಿಗೆ ಮತ್ತೆ ಅಲ್ಲಿ ನೋವು ಬಂದಾಗ ನೆನಪು ಮಾಡಿ ಹಾಕೊಂಡಿದ್ದಾರೆ. ಹತ್ತು ನಿಮಿಷದಲ್ಲಿ ರಿಲ್ಯಾಕ್ಸ್ ಆಗಿದೆ ಅಂತ ಹೇಳ್ತಾರೆ. ಸೊ ಈ ಈ ರೀತಿ ಬಣ್ಣಗಳ ಚಿಕಿತ್ಸೆ ಎಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ, ಇದು ಎಷ್ಟು ಬೇಗ ರಿಲೀಫ್ ಕೊಡುತ್ತೆ ಅಲ್ವಾ, ಮ್ಯಾಜಿಕ್ ಅನ್ಸುತ್ತೆ ಅಲ್ವಾ. ಸೊ ಈ ಬಣ್ಣಗಳು ಆ, ನಮ್ಗೆ ಹೋಳಿ ಆಡಕ್ಕಷ್ಟೇ ಅಲ್ಲ, ನಮ್ಮ ಆರೋಗ್ಯವನ್ನ ಕೂಡ ಕಾಪಾಡುತ್ತೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ತುಂಬಾ ಖುಷಿ ಪಡ್ತೀನಿ. ಬಸವ ಅಕಾಡೆಮಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದ್ರೆ ಆ ಮೂಲೆ ಮೂಲೆಗಳಲ್ಲಿ ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರಾಗುವವರೆಗೂ ಎಲ್ಲರೂ ಕಲರ್ನ ಬಳಸಬಹುದು. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಿರಾ ಈ ಕಲರ್ಗಳು ನಮ್ಗೆ ಆರೋಗ್ಯವನ್ನ ತರುತ್ತೆ ಅಂತ ಹೇಳಲಿಕ್ಕೆ ನಂಗೆ ಖುಷಿ ಆಗ್ತದೆ. ನಮಸ್ತೆ.